ಚೆಟ್ಟಳ್ಳಿ ಮುಸ್ಲಿಂ ಜಮಾತ್ನಿಂದ ಪಹಲ್ಗಾಂ ಭಯೋತ್ಪಾದನೆಯನ್ನು ಖಂಡಿಸಿ ಹಾಗೂ ಭಯೋತ್ಪಾದನೆ ವಿರುದ್ಧವಾಗಿ ಎಲ್ಲ ಜಮಾತಿನ ಸದಸ್ಯರು ಪ್ರತಿಜ್ಞೆಯನ್ನು ಕೈಗೊಂಡರು.
ಆತ್ಮೀಯರೇ, ನಮಗೆ ಎಲ್ಲರಿಗೂ ತಿಳಿದಂಥ ವಿಷಯ, ಕಳೆದ 2-3 ದಿನಗಳ ಹಿಂದೆ ನಮ್ಮ ಭಾರತ ದೇಶದ ಪ್ರತಿಯೊಬ್ಬರಿಗೂ ನೋವುಂಟು ಮಾಡುವಂಥ ಒಂದು ಘಟನೆ. ಅಂದರೆ ಆತಂಕವಾದಿಗಳು, ಅಂದರೆ ಟೆರರಿಸ್ಟ್ಗಳು ಇತರ ಜಾತಿಯ ಹೆಸರನ್ನು ಕೇಳಿ ನಮ್ಮಲ್ಲಿ ವೈಮನಸ್ಸು ಉಂಟು ಮಾಡುವಂತಹ ರೀತಿಯ ಒಂದು ಅತ್ಯಂತ ಖಂಡನೀಯವಾದ ಒಂದು ಘಟನೆ ನಡೆದಿದೆ. ಅದಕ್ಕೆ ಮುಸ್ಲಿಂ ಸಮುದಾಯ ಇನ್ನು ಒಕ್ಕೊರಲಿಂದ ಎಲ್ಲರೂ ಖಂಡಿಸಬೇಕಾಗಿದೆ. ಆ ಒಂದು ವಿಷಯಕ್ಕಾಗಿ ನಾವು ಇಲ್ಲಿ ನಮ್ಮ ಜಮಾತಿನಿಂದ ಇದು ಶುರುವಾಗಿದೆ. ಪ್ರತಿಯೊಬ್ಬರು ತಮ್ಮ ತಮ್ಮ ಅನಿಸಿಕೆಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ವ್ಯಕ್ತಪಡಿಸಿ ನಾವು ಭಾರತ ದೇಶಕ್ಕೆ, ಈಗಿನ ನಮ್ಮ ಆಡಳಿತಕ್ಕೆ ಸಂಪೂರ್ಣವಾದ ಬೆಂಬಲವನ್ನು ನೀಡಬೇಕು. ಪ್ರತಿಯೊಬ್ಬರು ನೀಡಿ ನಮ್ಮ ದೇಶಕ್ಕಾಗಿ ಪ್ರಾಣ ತೆತ್ತಂತಹ ಅಮಾಯಕರ ಜೀವಕ್ಕೆ ಶಾಂತಿ ಸಿಗಲಿ ಎಂದು ನಾವು ಮತ್ತೊಮ್ಮೆ ಎಲ್ಲರಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ಹಾಗೂ ಈ ಒಂದು ವಿಷಯವನ್ನು ಎಲ್ಲರೂ ಒಕ್ಕೊರಲಿಂದ ಖಂಡಿಸಬೇಕಾಗಿ ಕೇಳಿಕೊಳ್ಳುತ್ತಾ ನಮ್ಮ ಖತೀಬ್ ಸಾಹೇಬರು.
ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ಚೆಟ್ಟಳ್ಳಿ ಮುಸ್ಲಿಂ ಜಮಾತ್ ಆಡಳಿತ ಸಮಿತಿಯ ಪದಾಧಿಕಾರಿಗಳೇ, ಅದೇ ರೀತಿ ನಮ್ಮ ಜಮಾತಿನ ಸರ್ವ ಸದಸ್ಯರೇ, ನಾವು ಏತಕ್ಕಾಗಿ ಇಲ್ಲಿ ಒಗ್ಗೂಡಿದ್ದೇವೆ ಎಂಬ ಮಾತನ್ನು ನಮ್ಮ ಮಿತ್ರರು ಈಗ ತಾನೇ ಹೇಳಿ ಮನದಟ್ಟು ಮಾಡಿದ್ದಾರೆ. ಈ ಒಂದು ವೇಳೆಯಲ್ಲಿ ನಮ್ಮ ಭಾರತ ರಾಜ್ಯವೆಂಬುದು ಒಂದು ಜಾತ್ಯತೀತ ದೇಶವಾಗಿದೆ. ಈ ಭಾರತದಲ್ಲಿ ಹಲವು ವರ್ಷಗಳು ನಮ್ಮನ್ನು ಪರಕೀಯರು ಆಳುತ್ತಿದ್ದರು, ಬ್ರಿಟಿಷರು. ಅವರನ್ನು ಈ ಊರಿನಿಂದ ಅದೆಷ್ಟೋ ವರ್ಷ ನಮ್ಮ ಇಲ್ಲಿನ ಎಲ್ಲ ಜಾತಿ, ಧರ್ಮ, ಪಂಗಡ ಎಲ್ಲ ಮರೆತು ಎಲ್ಲರೂ ಒಗ್ಗಟ್ಟಾಗಿ ಅವರನ್ನು ಹಿಮ್ಮೆಟ್ಟಿದ ಚರಿತ್ರವೇ ನಮ್ಮ ಭಾರತದ ಚರಿತ್ರ. ಅದರಲ್ಲಿ ನಮ್ಮ ಮುಸಲ್ಮಾನರು ನಮಗೆ ನೇತೃತ್ವ ವಹಿಸಿದ ನಮ್ಮ ಖಾಜಿಗಳು, ಉಲಮಾಗಳು ಅದರ ಮುಂಚೂಣಿಯಲ್ಲಿದ್ದರು. ಈ ಒಂದು ವಿಷಯ ನಮ್ಮ ಈ ಜಮಾತಿನ ವತಿಯಿಂದ ಈ ಒಂದು ಪ್ರತಿಭಟನಾ ಸಭೆ ಹಮ್ಮಿಕೊಳ್ಳಲು ಕಾರಣ, ಇತ್ತೀಚೆಗೆ ತಾನೇ ಕಾಶ್ಮೀರದಲ್ಲಿ ನಮ್ಮ ಭಾರತದ ವಿನೋದ ಸಂಚಾರಿಗಳು, ವಿನೋದಕ್ಕಾಗಿ ಹೋದ ನಮ್ಮ ಸಹೋದರ ಮಿತ್ರರು, ಅದರಲ್ಲಿ ಮುಸಲ್ಮಾನರು ಇದ್ದಾರೆ, ಅದೇ ರೀತಿ ಹೈಂದವ ಧರ್ಮದವರು ಇದ್ದಾರೆ. ಅವರನ್ನು ನಮ್ಮ ಈ ಕಾಶ್ಮೀರದ ಅದರ ಗಡಿ ಪ್ರದೇಶವಾದ ಪಾಕಿಸ್ತಾನದಿಂದಲೋ ಬಾಂಗ್ಲಾದೇಶದಿಂದಲೋ ನಮಗೆ ಯಾರಿಗೂ ಗೊತ್ತಿಲ್ಲದ ರೀತಿಯಲ್ಲಿ ನಮ್ಮ ಭಾರತದ ಸೇನಾ ಪಡೆಯನ್ನು ಅವರ ಕಣ್ಮರೆಯಲ್ಲಿ ಅವರಿಗೆ ಯಾವ ರೀತಿಯಲ್ಲಿಯೂ ಅವರಿಗೆ ತಡೆಯಲು ಸಾಧ್ಯವಾಗದ ರೀತಿಯಲ್ಲಿ ದಡೀರನೆ ಬಂದು ನಮ್ಮ ಯಾತ್ರಿಕರನ್ನು ಕೊಂದಿದ್ದಾರೆ. ನಮ್ಮ ಈ ದೇಶ ಎಂದರೆ ಇದಕ್ಕೆ, ಈ ದೇಶಕ್ಕೆ ಒಂದು ಸುಭದ್ರವಾದ ಸೈನಿಕರಿದ್ದಾರೆ ನಮ್ಮ ಭಾರತವನ್ನು ಕಾಯಲು. ಆದ್ದರಿಂದ ನಮ್ಮ ಈ ನಾಡಿನ ಮುಸಲ್ಮಾನರು, ಭಾರತದ ಮುಸಲ್ಮಾನರು ಇಂತಹ ಉಗ್ರವಾದವನ್ನು ತೀವ್ರವಾಗಿ ಖಂಡಿಸುತ್ತೇವೆ. ಅದೇ ರೀತಿ ಪಹಲ್ಗಾಮಿನಲ್ಲಿ ನಡೆದ ಆ ಒಂದು ಘಟನೆಯಲ್ಲಿ ನಮ್ಮ ಉಲಮಾಕ್ಕಳು ಬಹಳ ಮುಂದೆ ಅದನ್ನು ಖಂಡಿಸಿದ್ದಾರೆ. ನಮ್ಮ ಈ ಜಮಾತಿನ ವತಿಯಿಂದಲೂ ನಾವು ಖಂಡಿಸುತ್ತೇವೆ. ಕೇವಲ ಹೆಸರಿನಲ್ಲಿ ಮಾತ್ರ ಕೆಲವು ಮುಸಲ್ಮಾನರೆಂಬ ಹೆಸರಿಟ್ಟು ಯಾರೋ ಮಾಡುವ ಕೃತ್ಯಕ್ಕೆ ಈ ನಾಡಿನಲ್ಲಿರುವ, ಭಾರತದಲ್ಲಿರುವ ಎಲ್ಲ ಮುಸಲ್ಮಾನರನ್ನು ಹೊಣೆ ಮಾಡುವುದು ಸರಿಯಲ್ಲ. ಕಾರಣ, ಇಸ್ಲಾಂ ಎಂದರೆ ಒಮ್ಮೆಯೂ ಉಗ್ರವಾದಕ್ಕೆ ಆಸ್ಪದ ನೀಡುವುದಿಲ್ಲ. ಲೈಸ ಮಿನ್ನ ಮಂದ ಅಲ ಅಸಬಿಯ. ಉಗ್ರವಾದಕ್ಕೆ, ಭಯೋತ್ಪಾದನೆಗೆ ಯಾರಾದರೂ ಪ್ರಚೋದನೆ ನೀಡುತ್ತಿದ್ದರೆ ಅವನು ನಮ್ಮವನಲ್ಲ ಎಂದು ಪ್ರವಾದಿವರ್ಯರು ಕಲಿಸಿಕೊಟ್ಟಿದ್ದಾರೆ. ಆದ್ದರಿಂದ ನಮ್ಮ ಈ ಜಮಾತಿನ ವತಿಯಿಂದ ಇಲ್ಲಿನ ಸರ್ವ ಸದಸ್ಯರಿಂದ ಈ ಒಂದು ಘಟನೆಯನ್ನು ತೀವ್ರವಾಗಿ ಖಂಡಿಸುತ್ತೇವೆ. ಇನ್ನೊಮ್ಮೆ ಇದು ಮರುಕಳಿಸಬಾರದು ಎಂಬ ನಮ್ಮ ಈ ಭಾರತವನ್ನು ಆಳುವ ನಮ್ಮ ಈ ಕೇಂದ್ರ ಸರ್ಕಾರದೊಂದಿಗೆ ನಾವು ನಮ್ಮ ಈ ನಾಡಿನ ಭಾರತದಲ್ಲಿರುವ ಮುಸಲ್ಮಾನರು ಇದಕ್ಕೆ ಕೈ ಜೋಡಿಸುತ್ತೇವೆ ಎಂಬೊಂದು ಮಾತನ್ನು ಹೇಳಿ ನನ್ನ ಈ ಒಂದೆರಡು ಮಾತನ್ನು.